ಆರೋಪ ಮಾಡಿದರೆ ಆ, ಅದು ಸುಳ್ಳು ಅಂತ ಹೇಳ್ತಾ ಇದ್ದೀನಿ. ಅದು ಸುಳ್ಳು ಅಂತ ಹೇಳೋದಕ್ಕೆ ನನ್ನ ಹತ್ರ ನೋಡಿ, ಈಗ ನಿಮ್ಗೆ ಮೀಡಿಯಾದೇ ನಿಮ್ ಮುಂದೆನೆ ಇಷ್ಟು ದಾಖಲೆಗಳನ್ನ ನಾನು ಈಗ ತೋರಿಸಿದ್ದೀನಿ. ಆ ನಾನು ಆದಾಗಿಂದ ಹತ್ತು ತಿಂಗಳಿಂದ ಅವ್ರು ಏನೂ ಕೆಲಸ ಮಾಡಿಲ್ಲ, ಏನೂ ಕೆಲಸ ಮಾಡಿದ್ದೀನೋ ಇಲ್ವಾ ಅಂತ ಹೇಳೋದು ಜನತೆಗೆ ಗೊತ್ತಿದೆ. ನೀವು ಪ್ರತಿ ಮೀಡಿಯಾದವರು ಬೆಳಗ್ಗೆ ಐದೂವರೆ ಆರು ಗಂಟೆಗೆ ನಾನು ಹೋಗ್ಬೇಕಾದ್ರೆ ನೀವೆಲ್ಲ ಓಡಾಡ್ತಾ ಇರ್ತೀರಾ, ನ್ಯೂಸ್ ಪೇಪರ್ ಹಾಕ್ತಾ ಇರ್ತಾರೆ, ಪ್ರತಿಯೊಬ್ರು ನನ್ನ ನೋಡಿದ್ದಾರೆ, ಪ್ರತಿಯೊಬ್ರು ಮಾತಾಡ್ತಾ ಇದ್ದಾರೆ. ಸಾರ್ವಜನಿಕರು ಫೋನ್ ಮಾಡಿದ್ರೆ, ಸಮಸ್ಯೆಗಳನ್ನ ಹೇಳಿದ್ರೆ ನಾನು ಆಲಿಸ್ತಾ ಇದ್ದೀನಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಮಾಡಿಸ್ತಾ ಇದ್ದೀನಿ ಕೆಲಸ. ಇಲ್ಲ ಅಂತ ಅವ್ರು ಹೇಗೆ ಹೇಳ್ತಾರೆ? ನನ್ಗನ್ಸುತ್ತೆ ಅವರೇ ಊರಲ್ಲಿ ಇಲ್ಲ ಅನ್ಸುತ್ತೆ. ಇಲ್ಲ ಅಂದ್ರೆ ಉಪಾಧ್ಯಕ್ಷರಿದ್ದಾರೆ ಹೇಳ್ಬೋದಿತ್ತು, ಸ್ಥಾಯಿ ಸಮಿತಿ ಅಧ್ಯಕ್ಷರಿದ್ದಾರೆ ಅವ್ರಿಗೆ ಹೇಳ್ಬೋದಿತ್ತು. ನಮ್ಮ ಅಧಿಕಾರಿಗಳು ಯಾರೇ ಬರ್ಲಿ ಬೆಳಗಿಂದ ಸಂಜೆ ಐದುವರೆವರೆಗೂ ಇಲ್ಲೇ ಇರ್ತಾರೆ. ನಮ್ಮ ಅಧಿಕಾರಿಗಳು ಸಂಬಂಧಪಟ್ಟ ಕೆಲಸನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವ್ರು ಹೇಳ್ಬೋದಿತ್ತಲ್ವಾ? ಹೌದು, ಅವರು ಶಿವಾನಂದ್ ಅವ್ರು ಹೇಳಿದ್ದಾರೆ ಅಧ್ಯಕ್ಷರು ಬಿಜೆಪಿನ ಕಾಂಗ್ರೆಸ್ ಜೆ ಡಿ ಎಸ್ ಗೊತ್ತಾಗ್ತಿಲ್ಲ ಅಂತ ಇದ್ದಾರೆ, ಪಕ್ಷಕ್ಕೆ ದ್ರೋಹ ಮಾಡಿದ್ದಾರೆ ಅಂತ. ದಯಮಾಡಿ ಇದು ತಪ್ಪು ಮಾಹಿತಿಯನ್ನ ಹೇಳ್ತಾ ಇದ್ದೀರಾ. ನಾವು ಪಕ್ಷದ ವಿರುದ್ಧ ಯಾವುದೇ ಚಟುವಟಿಕೆಗಳನ್ನ ಮಾಡಿಲ್ಲ ನಾವು. ಆಮೇಲೆ ನಾವು ಯಾರಿಗೂ ಏನು ಆ ಬೇರೆ ತರಹದ ಮೆಸೇಜ್ ನಾವು ಕೊಟ್ಟಿಲ್ಲ, ಮತ್ತೆ ವಿರುದ್ಧವಾಗಿ ಏನೂ ನಾವು ಮಾತಾಡಿಲ್ಲ. ಆಮೇಲೆ ನಾವಿಲ್ಲಿ ಆ, ಮೂವತ್ತು ಒಂದು ವಾರ್ಡಿಗೂ ಎಲ್ಲಾ ಜನತೆಗೂ ಎಲ್ಲಾ ಸಾರ್ವಜನಿಕರು ಕೆಲಸ ಮಾಡಿ ಅಂತಾನೆ ಕೂತಿರೋದು. ನೀವು ಬಿಜೆಪಿನ, ನೀವು ಕಾಂಗ್ರೆಸ್, ನೀವು ಜೆ ಡಿ ಎಸ್ ಅಂತ ಹೇಳಿ ಕೆಲಸ ಮಾಡೋದಲ್ಲ ಇಲ್ಲಿರೋದು. ನಾವು ಎಷ್ಟು ಜನ ನಮ್ಮ ಟೌನಲ್ಲಿ ಇದ್ದಾರೋ ಎಲ್ಲ ಪ್ರತಿಯೊಂದು ಸಾರ್ವಜನಿಕರು ನಾವು ಕೆಲಸ ಮಾಡಬೇಕು. Thank you, ಅವರೇ ಒಪ್ಕೊಂಡಿದ್ದಾರೆ ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ ಅಂತ ಹೇಳ್ದಿರಾ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವರೇ ಒಪ್ಕೊಂಡಿದ್ದಾರೆ. ಯಾವ ಪಕ್ಷ ಗೊತ್ತಾಗ್ತಿಲ್ಲ ಅಂದ್ರೆ ನಾವು ಅಷ್ಟು
ಇನ್ನೊಂದು ಆಪನೆ ಆಪಾದನೆ ಮಾಡ್ತಾರೆ ನನ್ನ ಮೇಲೆ, ಅವರು ನಮ್ಮ ವಾರ್ಡಿಗೆ ಬಂದು ಏನು ಕೆಲಸ ಮಾಡಲ್ಲ, ಕಡೆಗಣಿಸಿದ್ದಾರೆ ಅಂತ. ತಪ್ಪು ಮಾಹಿತಿ, ದಯಮಾಡಿ ಜನರಿಗೆ ತಪ್ಪು ಮಾಹಿತಿನ ಕೊಡಬೇಡಿ. ನಿಮ್ಮದೇ ವಾರ್ಡಿಗೆ ನಾನು, ನಿಮ್ಮ ಸ್ಮಶಾನಕ್ಕೆ ನಾನೇ ನಿಂತು ಕಾಂಪೌಂಡ್ ಪೂಜೆ, ಅಧ್ಯಕ್ಷ ಆದಮೇಲೆ ನಿಮ್ಮ ಜೊತೆಲೇ ಕಾಂಪೌಂಡ್ ಪೂಜೆ ಮಾಡಿದ್ದೀನಿ. ನಮಗೆ ಹನ್ನೊಂದು ತಿಂಗಳಿಂದ ಏನು ಕೆಲಸ ಮಾಡಿಲ್ಲ ಅಂದರೆ ಇದೆಲ್ಲ ಇಷ್ಟೆಲ್ಲ ಕೆಲಸ ಇದೆಲ್ಲ ಸಾಧ್ಯ ಆಗ್ತಾನೆ ಇರಲಿಲ್ಲ. ದಯಮಾಡಿ ತಪ್ಪು ಮಾಹಿತಿ ಕೊಡಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೀವೇನೇ ಹೇಳಿದ್ದೆ ಸಾರ್ವಜನಿಕವಾಗಿ ನಾನು ಪಾಸಿಟಿವ್ ಆಗಿ ತಗೊಂಡು ಕೆಲಸ ಮಾಡ್ತೀನಿ. ನೀವು ಮಾತಾಡಿದ್ದೀರಾ ಅಂತ ನಾನು ರೋಷವಾಗಿ ಏನು ಮಾತಾಡೋದಿಲ್ಲ. Thank you.
ಅವ್ರಿಗೆ ರೀಸನ್ ಏನಿದೆ ಅಂತ ನಮಗೆ ಗೊತ್ತಿಲ್ಲ, ವೈಯಕ್ತಿಕವಾಗಿ ಅವ್ರಿಗೇನಿದೆ ಅಂತ ನಮಗೆ ಗೊತ್ತಿಲ್ಲ. ನಿಮ್ಗೆ ಹಾಗೇನಾದ್ರೂ ಇದ್ರೆ ಬನ್ನಿ, ಅಧ್ಯಕ್ಷರು ಇದೀವಿ ಇದೀವಿ ಮಾತಾಡಿ. ಅಕಸ್ಮಾತ್ ನೀವು ಹೇಳಿ ಕಾಣೆ ಆಗ್ಬಿಟ್ಟಿದ್ದಾರೆ, ಅಧ್ಯಕ್ಷರು ಇಲ್ಲ ಅಂತಂದಾಗ ಉಪಾಧ್ಯಕ್ಷ ಇದ್ದಾರೆ, ಸ್ಥಾಯಿ ಸಮಿತಿ ಅಧ್ಯಕ್ಷ ಇದ್ದಾರೆ. ನಮ್ಮ ಅಧಿಕಾರಿಗಳು ಯಾರೇ ಬಂದ್ರು ಪ್ರತಿಯೊಬ್ಬರಿಗೂ ಸ್ಪಂದಿಸ್ತಾ ಇದ್ದಾರೆ. ಆರ್ ಒ ಇರ್ಬೋದು, ಕಮಿಷನರ್ ಇರ್ಬೋದು, ಹೆಲ್ತ್ ಅವ್ರು ಇರ್ಬೋದು, ಇಂಜಿನಿಯರ್ ಇರ್ಬೋದು, ಎ ಡಬಲ್ ಇರ್ಬೋದು, ಪ್ರತಿಯೊಬ್ಬರಿಗೂ ಸ್ಪಂದಿಸಿ ಕೆಲಸ ಮಾಡ್ತಾರೆ. ಯಾರು ಸ್ಪಂದಿಸಿಲ್ಲ, ಕೆಲಸ ಆಗಿಲ್ಲ ಅಂದ್ರೆ ಇಷ್ಟು ಖಾತೆಗಳನ್ನ ಇಶ್ಯೂ ಮಾಡಕ್ ಆಗ್ತಾ ಇರ್ಲಿಲ್ಲ. ನಮ್ಮ ನಗರನ ನಾವು ಸ್ವಚ್ಛತೆಯಾಗಿ ಇಟ್ಕೊಳಕ್ ಆಗ್ತಿಲ್ಲ. ನಮ್ಮ ಹತ್ತು ವರ್ಷದಿಂದ ಏನು ನಮ್ಮ ಜನತೆಗೆ ಪೌರಕಾರ್ಮಿಕರು ಇರ್ಬೇಕಿತ್ತು, ಮ್ಯಾನ್ ಪವರು, ಅದಕ್ಕೆ ಅಷ್ಟೇ ಇದೆ. ಆದ್ರೂ ನಮ್ಮ ನಗರ ಬೆಳೀತಾ ಇದೆ, ವಾರ್ಡ್ಗಳು ಜಾಸ್ತಿ ಆಗ್ತಾ ಇದೆ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದ್ರೂ ನಮ್ಮ ಕೊರತೆನ ಹೇಳ್ಕೊಳ್ದಿರಾ ಪ್ರತಿಯೊಂದು ಸ್ವಚ್ಛತೆಯಲ್ಲೂ ಕೆಲಸ ಮಾಡ್ತಾ ಇದೀವಿ. ನಮ್ ಕಡೆಯಿಂದ ಯಾವ್ದೂನು ತೊಂದರೆ.
ಆ ಏನು ಏನು ಕೆಲಸ ಮಾಡ್ತಾ ಇಲ್ಲ ಇವರು, ಹತ್ತು ತಿಂಗಳು ಹನ್ನೊಂದು ತಿಂಗಳಾಗಿದೆ ಅಧ್ಯಕ್ಷರಾಗಿ ಅಂತ. ನಾವು ನಾಳೆ ನಾವು ಎರಡ್ ಮೂರ್ ಸಲ ಕ್ಲೀನ್ ಮಾಡ್ಸಿದ್ದೀವಿ. ಮಳೆ ತುಂಬಿ ನೀರ್ ಜಾಸ್ತಿ ಹೋಗೋದಕ್ಕೆ ಕಾರಣ ಇಲ್ಲಿ ಕೆಳಗಡೆ ನೋಡಿ ಎಲ್ಲ ಬ್ಲಾಕ್ ಆಗಿದೆ. ನೆಕ್ಸ್ಟ್ ಡೇನೆ ನಮ್ಮ ಪೌರ ಕಾರ್ಮಿಕರು, ಪಾಪ ಪೌರ ಕಾರ್ಮಿಕರ ಬಗ್ಗೆ ನಾವೇನು ಮಾತಾಡಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ನಮ್ಮಲ್ಲಿ ಜನ ಕಮ್ಮಿ ಇದ್ರೂನು ನಾವು ಅದನ್ನ ತೊಂದ್ರೆನ ತೋರ್ಸ್ಕೊಳ್ದಿರಾ ಜನ ಇದಾರೆ, ನಾವಿರೋರಲ್ಲೇ ಕೆಲಸ ಮಾಡಿ ತೋರಿಸ್ತೀವಿ ಅಂತ ಕೆಲಸ ಮಾಡ್ತಾ ಇದೀವಿ. ಕೆಳಗಡೆ ಇಳಿದು ನೋಡಿ ಪಾಪ ಕೆಲಸ ಮಾಡಿ ಕ್ಲಿಯರ್ ಮಾಡ್ತಾ ಇದ್ದಾರೆ. ನಾವ್ ಕೈ ಕಟ್ಟು ಸುಮ್ನೆ ಇಲ್ಲ. ಇರೋದು ಎಲ್ಲೆಲ್ಲಿ ಬ್ಲಾಕ್ ಆಗಿತ್ತು ಅಲ್ಲಿ ಕ್ಲೀನ್ ಮಾಡ್ತಾ ಇರೋದು, ಪ್ರತಿ ಒಂದು ಎಲ್ಲಿ ನೀರ್ ಹೋಗಕ್ಕಾಗ್ದಿರ ಮಳೆಗಳು ಮನೆಗಳು ನುಗ್ತಾ ಇದೆ ಅಲ್ಲಿ ಹೋಗಿ ಯಾವ್ದೇ ಕಂಪ್ಲೇಂಟ್ ಬಂದಿತ್ತು, ನಾವು ಆ ಜಾಗದಲ್ಲಿ ಇರ್ತೀವೋ ಇಲ್ವೋ ನಮ್ಮ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಹೆಲ್ತ್ ಅವ್ರಿಗೆ ಡಬಲ್ ಇಗೆ ನಾವು ಕಾಲ್ ಮಾಡಿ ಆ ಕೆಲಸಗಳನ್ನ ಬಗೆಹರಿಸ್ತಾ ಇದೀವಿ, ಕೆಲಸಗಳು ಮಾಡ್ತಾ ಇದೀವಿ. ಆ ವಾರ್ಡನ್ನ ನೀವು ಸ್ಲಮ್ ಅಂತ ಹೇಳಿ ಡಿಕ್ಲೇರ್ ಮಾಡಿ ನಮ್ಮ ವಾರ್ಡಿಗೆ ಬರದೀರ ಆಗಿದ್ದಾರೆ ಅಧ್ಯಕ್ಷರು ಅಂತ. ಇದು ಜನರಿಗೆ ಯಾಕೆ ಈ ತರ ಸುಳ್ಳು ಮಾಹಿತಿ ಕೊಡ್ತಿದ್ದೀರಾ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಾನು ನಿಮ್ಮ ವಾರ್ಡಿಗೆ ಅನೇಕ ಬಾರಿ ಬಂದಿದ್ದೀನಿ. ಬಂದು ನಿಮ್ಮ ವಾರ್ಡಲ್ಲಿ ನೋಡಿ, ನಿಮ್ಮ ವಾರ್ಡಲ್ಲಿ ಯಾವುದೋ ಪೈಪು ಏನೋ ಕೆಲಸ ಆದಾಗ ನಾನೇ ಖುದ್ದಾಗಿ ನಿಂತು ಕೆಲಸ ಮಾಡಿಸಿರೋದು. ಆಮೇಲೆ ನಮ್ಮ ವಾರ್ಡಿನ ಮಶಾಣ ಕ್ಲೀನ್ ಆಗ್ತಾ ಇಲ್ಲ, ಹುಲ್ಲೆಲ್ಲ ಬೆಳೆದ್ಬಿಟ್ಟಿದೆ, ಆ ಏನೋ ಅಮಾವಾಸ್ಯೆ ಏನೋ ಬರ್ತಿದೆ ಅಂತೆಲ್ಲ ಹೇಳಿ ನಾನು ಕಂಪ್ಲೇಂಟ್ ಕೊಟ್ಟಾಗ ನಾನು ಬೆಳಗ್ಗೆ ಒಂದು ಹೆಣ್ಣು ಹಾಗೇನು ಆದ್ರೂ ಬೆಳಗ್ಗೆ ಐದೂವರೆಗೆ ಅದು ಕರ್ತವ್ಯ, ನಾನು ಒಂದು ಹೆಂಗಸು ಗಂಡಸು ಅಂತ ಹೇಳ್ತಲ್ಲ, ಅದು ನಾನು ಅಧ್ಯಕ್ಷ ಆಗಿ ನನ್ನ ಕರ್ತವ್ಯ, ನನ್ನ ಕೆಲಸ ನಾನು ಮಾಡ್ಬೇಕು. ಬೆಳಗ್ಗೆ ಐದೂವರೆಗೆ ಹೋಗಿ ನಾನು ಅವರ ಮಶಾಣದಲ್ಲಿ ನಿಂತು, ಇದು ಯಾರ ವಾರ್ಡ್ ಅಂತ ಗೊತ್ತಾಗ್ತಿದ್ಯಾ, ಅವ್ರದೇ ವಾರ್ಡು, ಅವ್ರ ವಾರ್ಡಲ್ಲಿ ನಾನು ಕೆಲಸ ಮಾಡಿ ಮಶಾಣಗಳನ್ನ ಕ್ಲೀನ್ ಮಾಡ್ಸಿದ್ದೀನಿ. ಸಮಸ್ಯೆ ಎಲ್ಲರೂ ಸ್ಪಂದಿಸಿದ್ದೀನಿ, ನಾನು ಸ್ಪಂದಿಸಿಲ್ಲ ಅಂತ ಹೇಳಕ್ ಆಗೋದೇ ಇಲ್ಲ. ಆಮೇಲೆ ನೀವು ಯಾವ್ದು ನಂಬರ್ ಹೇಳು, ಹದಿನಾರು ಹತ್ತು ಹತ್ತನೇ ತಿಂಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರಿಂದ ಫಾತಿಮಾ ಶಾಲೆಯ ಮುಖ್ಯ ರಸ್ತೆ ಮೂಲಕ ಶ್ರೀ ನವಾಜ್ ರವರ ಮನೆ ಅಡ್ಡ ರಸ್ತೆವರೆಗೂ ಚರಂಡಿ ಮತ್ತು ರಸ್ತೆ ಡಾಬರೀಕರಣ ಪೂರ್ತಿ ಆಗಿರೋದು. ಅದು ಆಗಿದೆ ಆಗಿದೆ ಹತ್ತನೇ ತಿಂಗಳಲ್ಲಿ ಕಂಪ್ಲೀಟ್ ಆಗಿದೆ. ಇನ್ನ ಒಂದು ನನಗೆ ಆರೋಪನ ಹಾಕ್ತಾರೆ, ಏನಂದ್ರೆ ಬೀದಿ ದೀಪ ಇಲ್ಲ, ನಿಮಗೆ ಯೋಗ್ಯತೆ ಇಲ್ಲ ಕೆಲಸ ಮಾಡ್ಲಿಕ್ಕೆ. ಇದೆಲ್ಲ ನಮ್ಗೆ ನಮ್ ಇದನ್ನ ಅವ್ರು ಮಾತಾಡಿದಾರೆ ಅಂತ ನಾನು ತಪ್ಪಾಗಿ ಮಾತಾಡಲ್ಲ, ಅವರು ಸಾರ್ವಜನಿಕರಾಗಿ ಮಾತಾಡಿದ್ದಾರೆ. ನಾನು ಅಧ್ಯಕ್ಷರಾಗಿ ಅವ್ರು ಮಾತಾಡಿದ್ನೆಲ್ಲ ಯಾವ್ದನ್ನು ನೆಗೆಟಿವ್ ಆಗಿ ತಗೊಳ್ದಿರಾ ಪಾಸಿಟಿವ್ ಆಗಿ ತಗೊಂಡು ಏನ್ ಕೆಲಸ ಮಾಡ್ತೀವಿ, ಇನ್ನೂ ಸ್ವಲ್ಪ ಚುರುಕಾಗಿ ಕೆಲಸ ಮಾಡ್ತೀವಿ. Thank you. ಆಮೇಲೆ ಅವ್ರು ಹೇಳೋದು ಬೀದಿ ದೀಪ ಇಲ್ಲ ಅಂತ ನೋಡಿ ನಾವು ಟೆಂಡರ್ ಕರೆದಿದ್ವಿ ಬೀದಿ ದೀಪಗಳಿಗೆ ಅಂತ. ನಾಲ್ಕು ಜನ ಅದನ್ನ ಹಾಕ್ತಾರೆ, ಅದರಲ್ಲಿ ಒಬ್ರು ಕ್ಯಾನ್ಸಲ್ ಆಗ್ತಾರೆ, ಇನ್ನು ಮೂರ್ ಜನ ಅದಕ್ಕೆ ಅರ್ಹರಾಗಿದ್ದಾರೆ. ಅವ್ರಿಗೆ ಡಾಕ್ಯುಮೆಂಟ್ಸ್ ಏನ್ ಬೇಕು ತಗೊಂಡ್ ಬನ್ನಿ ಅಂತ ಹೇಳಿದೀವಿ. ನಾವು ಒಂದು ಐನೂರು ಲೈಟ್ಗೆ ಕೊಟ್ಟಿರೋಂಥದ್ದು ದಾಖಲೆ ಇದು. ಇದು ನಾವು ಸುಮ್ನೆ ಕೂತಿದ್ದಿದ್ರೆ ಈಗ ನೀವು ಕೇಳಿದ ತಕ್ಷಣ ನಾನು ದಾಖಲೆ ತಂದು ಕೊಡಕ್ಕಾಗೋದಿಲ್ಲ. ಇಷ್ಟೆಲ್ಲ ಪ್ರೋಸೆಸ್ ಆಗ್ಬೇಕಾದ್ರೆ ಇದು ಒಂದು ದಿವಸ, ಎರಡು ದಿವಸ, ಒಂದು ವಾರ, ಒಂದು ತಿಂಗಳಲ್ಲಿ ಆಗುವಂತ ಪ್ರೋಸೆಸ್ ಅಲ್ಲ ಇದು. ನಾವು ಅದಕ್ಕೂ ತುಂಬಾ ತರ ಪ್ರೋಸೆಸ್ ಇರುತ್ತೆ. ನಾವು ನಮ್ಮ ಇಂಜಿನಿಯರ್ ಹೇಳ್ಬೇಕು, ಎಲ್ಲ ಮಾಡ್ಬೇಕು, ಪ್ರತಿಯೊಂದನ್ನು ನಾವು ಹೇಳಿ ಮಾಡಿ ಲೈಟ್ಗಳಿಗೆ ವ್ಯವಸ್ಥೆ ಮಾಡ್ತಾ ಇರೋದು. ಸುಮ್ನೆ ಕೂತಿದ್ರೆ ಇದೆಲ್ಲ ಕೆಲಸ ಆಗ್ತಾ ಇರ್ಲಿಲ್ಲ.
ಇದೆ ಏನು ನಮ್ಮ ನಗರಸಭೆ ಅಂಡರಲ್ಲಿ ನಮ್ಮ ವ್ಯವಸ್ಥೆಯಲ್ಲಿ ನಮ್ಗೆ ಅನುದಾನಗಳೇನಿದೆ ಅದರ ನಾವು ನೋಡ್ಕೊಂಡು ಅದರ ತಕ್ಕ ಹಾಗೆ ನಾವು ಕೆಲಸಗಳು ಮಾಡ್ಬೇಕು. ಎಲ್ಲ ಕಡೆನೂ ರಾತ್ರಿ ಅಂದಿರ ಹಗ್ಲಂದಿರ ನಾನು ಎಲ್ಲಿ ಕಂಪ್ಲೇಂಟ್ ಬರುತ್ತೆ, ರಾತ್ರಿ ಹತ್ತು ಹನ್ನೊಂದು ಗಂಟೆಲೂ ಸಹ ಮನೆಗಳಿಗೆ ನೀರು ನುಗ್ಗಿದ್ದಾಗ ಜೆ ಸಿ ಬಿ ನಮ್ಮ ನಗರಸಭೆ ಜೆ ಸಿ ಬಿ ತಗೊಂಡೋಗಿ ನಾನು ನಿಂತು ಕೆಲಸ ಮಾಡಿರೋದು, ಹಳ್ಳಗಳನ್ನು ತುಂಬಿಸ್ತಾ ಇರೋದು. ಇದೆಲ್ಲ ಕಾಣೆ ಆಗಿದ್ರೆ ಇವೆಲ್ಲ ಕೆಲಸ ಮಾಡಕ್ ಆಗ್ತಾ ಇಲ್ಲ. ಇಷ್ಟು ನೀವೆಲ್ಲ ಡೀಟೇಲ್ ಕೇಳಿದಾಗ ನಾನು ಕೊಡಕ್ಕೂ ಆಗ್ತಾ ಇರ್ಲಿಲ್ಲ. ಆಮೇಲೆ ನೀರಿನ ಸಮಸ್ಯೆ ಹೇಳಿದ್ರು, ಹತ್ತು ದಿವಸಕ್ಕೆ ಒಂಬತ್ತು ದಿವಸಕ್ಕೆ ಹೋಗಿದೆ ಅಂತ. ಯಾಕೆ ಹೋಗಿದೆ ಅನ್ನೋದನ್ನು ಸಾರ್ವಜನಿಕರಿಗೂ ಗೊತ್ತಾಗ್ಬೇಕು ಅಲ್ವಾ? ಈಗ ನೋಡಿ, ಕೆರೆ ಕಟ್ಟೆಯಲ್ಲಿ ನಾವು ಎಂಟು ಮೋಟ್ರುಗಳನ್ನ ಇಳಿಸಿದೀವಿ, ಇಳಿಸಿ ಅದನ್ನ ಆನ್ ಮಾಡಿದೀವಿ. ಈಗ ಅದಕ್ಕೇನಾಗಿದೆ, ಟಿ ಸಿ ಬೇಕು. ಟಿ ಸಿಗೆ ನಾವು ಈಗ ಮಳೆ ಬರಕ್ ಮುಂಚೆನೆ ಒಂದ್ ವಾರಕ್ ಮುಂಚೆನೆ ನಾವು ಆ ಕ್ರೈನ್ ತಗೊಂಡೋಗಿ ಟಿ ಸಿನ ಕೂರಿಸ್ಬೇಕು ಅಂತೇಳಿ ಏನೇನ್ ವ್ಯವಸ್ಥೆ ಬೇಕೋ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದೀವಿ. ಈಗ ಮಳೆ ಜಾಸ್ತಿ ಆಗಿರೋದ್ರಿಂದ ಕ್ರೈನ್ ಅಲ್ಲಿ ಹೋಗಕ್ ಆಗ್ತಾ ಇಲ್ಲ, ಹೋಗಕ್ಕಾಗ್ತಾ ಇಲ್ಲ. ಕೆಲವೊಂದ್ಸತಿ ಐದ್ ದಿವಸಕ್ಕಾಗಿದೆ, ಕೆಲವೊಂದ್ ವಾರ್ಡಲ್ಲಿ ಆರ್ ದಿವಸಕ್ಕಾಗಿದೆ. ಆಮೇಲೆ ಗೌತಮ್ ಕಾಲೋನಿ, ಸಿದ್ಧಾರ್ಥ್ ನಗರ ಇದೆಲ್ಲ ನೀರಿಂದು ಹಾಗೆ ಹೀಗೆ ಸಮಸ್ಯೆ. ನೀರಿಗೆ ಟ್ಯಾಂಕ್ಗಳಿಲ್ಲ ಅಂತೇಳಿ, ಸಂಪಿಲ್ಲ ಅಂತೇಳಿ ಈ ವಾರ್ಡ್ಗಳಿಗೆ ಪ್ರತಿನಿತ್ಯ ನೀರು ಹೋಗ್ತಾ ಇದೆ. ಅವ್ರು ಡ್ರಮ್ಗಳಲ್ಲಿ ಹಿಡಿದಿಟ್ಕೊಳ್ತಾ ಇದ್ದಾರೆ, ಯಾಕಂದ್ರೆ ಅವ್ರಿಗೆ ಸ್ಟೋರಿಂಗ್ ಇರಲ್ಲ ಅಂತೇಳಿ ಸಾರ್ವಜನಿಕರ ಹಿತದೃಷ್ಟಿಯಲ್ಲಿ ಪ್ರತಿದಿನ ಅವ್ರಿಗೆ ನೀರ್ ಬಿಡ್ತಾ ಇದ್ದೀವಿ. ಮನೆ ಮನೆ ಬಿ ಖಾತಾ ಅಂತ ಹೇಳಿ ಯಾರಿಗೂ ಬಿ ಖಾತಾಗಳನ್ನ ಕೊಡ್ತಾ ಇಲ್ಲ, ಅಧಿಕಾರಿಗಳು ಅಳೆದಾಡಿಸ್ತಾ ಇದ್ದಾರೆ, ಎಲ್ಲಿ ಬಿ ಖಾತಾ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳಿದ್ರು. ನಮ್ಮ ಅಧಿಕಾರಿಗಳು ಮನೆ ಮನೆ ಬಿ ಖಾತಾ ಅಂತೇನಿದ್ದಾರೆ, ಆಟೋದಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಏಳರಿಂದ ಒಂಬತ್ತು ಸಾವಿರ ಪಾಂಪ್ಲೆಟ್ನ ನ್ಯೂಸ್ ಪೇಪರ್ಗಳಲ್ಲಿ ಎಲ್ಲ ನೀವು ಮೀಡಿಯಾದವರಿಂದ ನಿಮ್ಗೂ ಗೊತ್ತಿರುತ್ತೆ, ಪ್ರತಿಯೊಂದು ನ್ಯೂಸ್ ಪೇಪರ್ ಮನೆ ಮನೆಗೂ ನಾವು ಪಾಂಪ್ಲೆಟ್ನ ಹಂಚಿದೀವಿ, ಆಟೋದಲ್ಲಿ ಅನೌನ್ಸ್ಮೆಂಟ್ ಮಾಡಿದೀವಿ, ಬ್ಯಾನರ್ಗಳನ್ನ ನಮ್ಮ ನಗರಸಭೆ ಮುಂದೆ ಕಟ್ಟಿದ್ವಿ. ಆಮೇಲೆ ನಮ್ಮ ನಗರಸಭೆ ಮುಂದೆ ಡಾಕ್ಯುಮೆಂಟ್ ಏನೇನ್ ಬೇಕು ಅಂತೇಳಿ ನಾವು ಬೋರ್ಡಲ್ಲಿ ಹಾಕಿದ್ವಿ. ಪ್ರತಿಯೊಬ್ಬರಿಗೂ ಬಿ ಖಾತೆಗಳನ್ನ ನಾವು ಇಶ್ಯೂ ಮಾಡಿದೀವಿ. ಇಶ್ಯೂ ಮಾಡಿ ಅದರಲ್ಲಿ ನೋಡಿ ಮೂರ್ ಸಾವಿರದ ನೂರ ಐವತ್ಮೂರು ಹೆಚ್ಚು ಕಮ್ಮಿ ಇಶ್ಯೂ ಮಾಡಿದೀವಿ. ಈಗ ನಮ್ಗೆ ನಮ್ಮ ಆನ್ಲೈನ್ ಒಂದು ಫೋರ್ ಡೇಸ್ ಇಂದ ಸರ್ವರ್ ಡೌನ್ ಇರೋದ್ರಿಂದ ನಮ್ಗೆ ಅಂತ ಕೆಲವೊಂದ್ ಕಡೆ ಎಲ್ಲ ಸಮಸ್ಯೆ ಇದೆ, ನಮ್ಮ ನಗರಸಭೆಯಲ್ಲಿ ಮಾತ್ರ ನಾನು ಅಂತ ಹೇಳ್ತಾ ಇಲ್ಲ. ಇರೋದ್ರಿಂದ ಒಂದ್ ನಾನೂರಿಂದ ಐನೂರು ಲಾಗಿನ್ ಅಲ್ಲಿ ಇರ್ಬೋದು. ಬಿಟ್ರೆ ಇನ್ನೂ ಒಂದೂವರೆ ಸಾವಿರ ಏನಿದೆ ಅಪ್ಲಿಕೇಶನ್ ಹಾಕದೇ ಇರೋ ಜನಗಳು ಇದ್ದಾರೆ. ಆ ಒಂದೂವರೆ ಸಾವಿರ ಯಾಕೆ ಜನಗಳು ಇನ್ನೂ ಬಂದು ಅಪ್ಲಿಕೇಶನ್ ಹಾಕ್ತಾ ಇಲ್ಲ, ಯಾಕೆ ಅವರು ಖಾತೆ ಮಾಡಿಸ್ಕೊಳ್ತಾ ಇಲ್ಲ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಡಾಕ್ಯುಮೆಂಟು ಸರಿ ಇಲ್ದಿರ ಇರ್ಬೋದು, ಇಲ್ಲ ಡಾಕ್ಯುಮೆಂಟ್ ಇಲ್ದಿರ ಇರ್ಬೋದು, ಇಲ್ಲ ಅವ್ರಿಗೆ ಏನೋ ಸಮಸ್ಯೆ ಇರ್ಬೋದು, ಆ ಇರ್ಬೋದು. ಆಮೇಲೆ ನಮ್ಮಲ್ಲಿ ಅವ್ರು ಹೇಳ್ತಾ ಇದ್ದಾರೆ ಅಧಿಕಾರಿ ಸ್ಪಂದಿಸ್ತಾ ಇಲ್ಲ, ಎಲ್ಲ ಇಲ್ಲೇ ಕೂತಿದ್ದಾರೆ, ಟ್ಯಾಕ್ಸ್ ಹಾಕೋರು ಹಾಕೊಂಡು ಹೋಗ್ತಾ ಇದ್ದಾರೆ, ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ಈ ಸ್ಪಂದಿಸ್ತೀರಾ ನಾವು ಇಷ್ಟು ನಮ್ಮ ಅಧಿಕಾರಿಗಳು ಬಿ ಖಾತಾ ಕೊಡೋದಕ್ಕೆ ಆಗ್ತಾನೆ ಇರ್ಲಿಲ್ಲ. ಆಮೇಲೆ ಏನಿದು ನಮ್ಗೆ ಆಪಾದನೆ ಮಾಡಿದ್ದಾರೆ, ನಮ್ಮ ಹೊಸಕೋಟೆಯಲ್ಲಿ ಮಾತ್ರ ಈ ಸಮಸ್ಯೆ ಇಲ್ಲ, ಎಲ್ಲ ನಮ್ಮ ಇದರಲ್ಲೂ ನಗರಸಭೆಗಳಲ್ಲೆಲ್ಲ ಸಮಸ್ಯೆ ಆಗ್ತಿದೆ. ನಿಧಾನವಾಗಿ ಯಾವುದೇ ಒಂದ್ ಕೆಲಸ ಏಕ್ದಮ್ ಮಾಡ್ಬೇಕಂದ್ರೆ ನೂರೆಂಟು ಸಮಸ್ಯೆಗಳು ಬರುತ್ತೆ, ಅದನ್ನ ಬಗೆಹರಿಸ್ಕೊಂಡು ಪ್ರತಿ ಒಂದ್ ಕೆಲಸ ನಾವು ಮಾಡ್ತಾ ಇದೀವಿ. ಈಗ ಮಗು ಹುಟ್ಟಿದ ತಕ್ಷಣ ಓಡಲ್ಲ ಅಲ್ವಾ, ಅದು ಅಂಬೆಗಾಲ್ ಹೋಗ್ಬೇಕು, ಹೆಜ್ಜೆ ಇಡ್ಬೇಕು, ಬೀಳ್ಬೇಕು, ಆಮೇಲೆ ನಡಿಬೇಕು.
ಆಯ್ತಾ? ಸಾರ್ವಜನಿಕರು ಏನೋ ತೊಂದರೆ ಇದ್ರೆ ನನ್ಗೆ ಹೇಳಿ, ನಾವು ಸರಿಪಡಿಸ್ಕೊಳ್ಳೋಣ, ಕೆಲಸ ಮಾಡೋಣ. ನೀವ್ ಹೇಳಿದ್ದೀರಾ ಅಂತೇಳಿ, ನೀವು ರೋಷವಾಗಿ ಮಾತಾಡಿದ್ದೀರಾ ಅಂತೇಳಿ ನಾನು ರೋಷವಾಗಿ ಮಾತಾಡಲ್ಲ. ಅವಾಗ ನಮಗೂ ನಿಮ್ಗೂ ಏನು ವ್ಯತ್ಯಾಸ ಇರಲ್ಲ. ನೀವು ಏನ್ ಹೇಳಿದ್ದೀರಾ ಅದನ್ನ ನಾನು ಪಾಸಿಟಿವ್ ಆಗಿ ತಗೊಳ್ತೀನಿ. ಆಮೇಲೆ ನೀವು ಹೇಳಿದ್ರೆ ಅಧ್ಯಕ್ಷರು ಬರ್ತಿಲ್ಲ, ಕೆಲಸ ಮಾಡ್ತಿಲ್ಲ, ನೀವು ಸಾರ್ವಜನಿಕರಾಗಿ ನೀವು ವಾರ್ಡಲ್ಲಿ ಇದ್ದೀರಲ್ಲ, ಶೋಭಾ ಅವರು ಅಲ್ಲೂ ಸದಸ್ಯರಾಗಿದ್ದಾರಲ್ಲ, ಅವರು ಸದಸ್ಯರ ನೀವು ಒಂದ್ ಮಾತು ಕೇಳ್ಬೋದಿತ್ತಲ್ಲ, ಇಂಥ ಕೆಲಸ ಆಗಿಲ್ಲ ನೀವು ಮಾಡ್ಕೊಡಿ ಅಂತೇಳಿ. ನೀವು ಕೇಳಿ ಅಲ್ಲಿ ಕೆಲಸ ಆಗಿಲ್ಲ ಅಂತಂದಾಗ ಅವ್ರು ನಮಗೆ ಕಂಪ್ಲೇಂಟ್ ಮಾಡ್ತಾ ಇದ್ರು ಅಧ್ಯಕ್ಷರಿಗೆ, ನಾವು ಮಾಡ್ಕೊಡ್ತಾ ಇದ್ವಿ. ಮತ್ತೆ ನಿಮ್ದೇ ಒಂದು ವಾರ್ಡಲ್ಲಿ ಏನು ಹೇಳಿದ್ದೀರಾ ನೀವು, ಸ್ಲಮ್ ಅಂತ ನೀವು ಯಾರು ಬರ್ತಾ ಇಲ್ಲ ಅಂತ, ದಯಮಾಡಿ ಇದು ಜನರಿಗೆ ತಪ್ಪು ಮಾಹಿತಿ ಕೊಡ್ಬೇಡಿ. ನಿಮ್ದೇ ವಾರ್ಡಲ್ಲಿ ಜಾತ್ರೆ ಅಂತ ಆದಾಗ ನಮ್ಮ ನಗರಸಭೆಯವರು ಒಂದು ವಾರ ನಿಮ್ಮ ವಾರ್ಡಲ್ಲೇ ಸತತವಾಗಿ ಕೆಲಸ ಮಾಡಿ ಕೊಟ್ಟಿದ್ದಾರೆ, ನಿಮ್ಗೆ ಸ್ವಚ್ಛ ಮಾಡಿ ಕೊಟ್ಟಿದ್ದಾರೆ. ಅವರು ಶಿವಾನಂದ್ ಅವರು ಹೇಳಿದ್ದಾರೆ, ಅಧ್ಯಕ್ಷರು ಬರೀ ಟೀ ಕಾಫಿ ಟೀ ಬಿಸ್ಕೆಟ್ಗೆ ಹೋಗ್ತಾರೆ ಅಂತೆಲ್ಲ ಹೇಳಿದ್ದಾರೆ. ಅಧ್ಯಕ್ಷರು ದೇವರು ಒಂದು ಸಾವಿರ ಜನಕ್ಕೆ ಟೀ ಬಿಸ್ಕೆಟ್ ಕೊಡುವಂತ ಶಕ್ತಿ ಕೊಟ್ಟಿಲ್ಲ ಅಂದ್ರು ದೇವ್ರು ಹತ್ತು ಜನಕ್ಕೆ ಟೀ ಬಿಸ್ಕೆಟ್ ಕೊಡುವಂತ ಶಕ್ತಿ ಕೊಟ್ಟಿದ್ದಾರೆ. ಯಾಕೆ ನಾನು ಟೀ ಬಿಸ್ಕೆಟ್ಗೆ ಹೋಗಿದ್ದೆ ಅಂತ ಹೇಳ್ತೀನಿ ನೋಡಿ. ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಇವರು ನಮ್ಗೆ ಇಪ್ಪತ್ತೊಂಬತ್ತನೇ ತಾರೀಕು ಬಂದು ಕಂಪ್ಲೇಂಟ್ ಮಾಡ್ತಾರೆ. ಏನಂತಂದ್ರೆ ಸಾವಿರ ಅಧಿಕ ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿದ್ದಾರೆ, ಇಲ್ಲಿ ತುಂಬಾ ಕಸ ಹಾಕ್ತಾರೆ, ಮತ್ತೆ ಸುತ್ತಮುತ್ತ ಸ್ವಚ್ಛತೆ ಇರೋದಿಲ್ಲ, ಸೊಳ್ಳೆಗಳ ಕಾಟ ಜಾಸ್ತಿ ಆಗಿದೆ, ಎಲ್ಲಾ ಮಕ್ಕಳು ಅನಾರೋಗ್ಯದ ಸಮಸ್ಯೆಗೆ ಎದುರಿಸ್ತಾ ಇದ್ದಾರೆ ಸಮಸ್ಯೆಗಳನ್ನ ಅಂತೇಳಿ ಈ ಒಂದು ಲೆಟರ್ ಕೊಟ್ಟಿರೋದ್ರಿಂದ ನೆಕ್ಸ್ಟ್ ಡೇನೆ ನಾವು ನಮ್ಮ ಅಧಿಕಾರಿಗಳ ಜೊತೆ, ನಾನು ಟೀ ಮತ್ತೆ ಬಿಸ್ಕೆಟ್ ತಿನ್ಲಿಕ್ಕೆ ಹೋಗಿಲ್ಲ, ಅಧಿಕಾರಿಯವ್ರ ಜೊತೆ ಏನು ಸಮಸ್ಯೆ ಇದೆ ಸ್ಕೂಲಲ್ಲಿ, ಮಕ್ಕಳಿಗೆ ಏನ್ ಸಮಸ್ಯೆ ಆಗ್ತಿದೆ ಅಂತೇಳಿ ಆಲ್ಸೋದಕ್ಕೆ ಅವ್ರ ಸಮಸ್ಯೆ ಕೇಳೋದಕ್ಕೋಸ್ಕರ ನಾನು ಹೋಗಿದ್ದೆ. ಹೋದಾಗ ಅವರು ಸುತ್ತಮುತ್ತ ಏನ್ ಜಾಗದಲ್ಲಿ ಅಕ್ಕಪಕ್ಕ ಮನೆಯವರು ಕಸ ಹಾಕ್ತಾ ಇದ್ದಾರೆ, ಏನು ಮಕ್ಕಳಿಗೆ ಸಮಸ್ಯೆ ಆಗ್ತಿದೆ ಅಂತ ಹೇಳಿ, ಇದು ನೋಡಿ ಇಲ್ಲಿದೆ ಎಷ್ಟು ಕಸ ಹಾಕಿದ್ದಾರೆ ಅಂತೇಳಿ ನಾನು ಹೋಗಿ ವೀಕ್ಷಣೆ ಮಾಡ್ಕೊಂಡ್ ಬಂದೆ. ಹೋಗಿ ವೀಕ್ಷಣೆ ಮಾಡ್ಕೊಂಡ್ ಬಂದು ಹೋಗಿದ್ದೀನಿ ಬಿಡಪ್ಪ ಆಗಿದೆ, ನಾನು ಫೇಸ್ಬುಕ್ ಅಲ್ಲಿ ಫೋಟೋ ಹಾಕ್ಬಿಟ್ಟಿದ್ದೀನಿ, ಫೇಸ್ಬುಕ್ಗೆ ಅಷ್ಟೇ ನಾನು ಸೀಮಿತ ಅಂತೇಳಿ ನಾನು ಸುಮ್ಮನೆ ಆಗಿಲ್ಲ. ಫೇಸ್ಬುಕ್ ಹಾಕ್ಬೇಕಾಗಿದ್ರೆ ಸುಮ್ಮನೆ ನಿಂತು ನಿಂತು ದಿನಕ್ಕೆ ಒಂದ್ ನೂರು ಫೋಟೋ ಹಾಕ್ಬೋದಿತ್ತು. ಫೇಸ್ಬುಕ್ ಸೀಮಿತ ಅಂತ ಹೇಳಿದ್ರೆ, ಫೇಸ್ಬುಕ್ ಸೀಮಿತ ಆಗಿದ್ರೆ ನಾನು ನೆಕ್ಸ್ಟ್ ಡೇನೆ ಆಕ್ಷನ್ ತಗೊಂಡು ಅಧಿಕಾರಿಗಳನ್ನ ನನ್ನ ಜೊತೆ, ನಾನು ಬಿಡಲಿಲ್ಲ, ನನ್ನ ಜೊತೆ ಅಧಿಕಾರಿಗಳನ್ನು ಕರೆಸಿ ಅವ್ರ ಸಮಸ್ಯೆನ ಆಲಿಸಿದ್ದೀನಿ. ಅಧಿಕಾರಿನೂ ಕೂತಿದ್ದಾರೆ, ಎ ಡಬಲ್ ಇ ಬಂದಿದ್ರು, ಹೆಲ್ತ್ ಇನ್ಸ್ಪೆಕ್ಟರ್ ಬಂದಿದ್ರು, ಪ್ರತಿಯೊಬ್ಬರನ್ನು ಕರೆದು ಕೂರಿಸಿ ನೆಕ್ಸ್ಟ್ ಡೇನೆ ಆಕ್ಷನ್ ತಗೊಂಡು ನೋಡಿ, ನಾವು ಕಂಪ್ಲೇಂಟ್ ಕೊಟ್ಟಾಗ ಈ ತರ ಇತ್ತು ಜಾಗ, ಒಂದ್ಸರಿ ಝೂಮ್ ಮಾಡಿ ನೋಡಿ. ಆಮೇಲೆ ಕ್ಲೀನ್ ಮಾಡಿಸಿ ಆ ಜಾಗನ ಸ್ವಚ್ಛಗೊಳಿಸಿದೀವಿ. ಗೊತ್ತಾಗ್ತಿದೆಯಲ್ಲ? ನಾನು ಸುಮ್ಮನೆ ಟೀ ಬಿಸ್ಕೆಟ್ಗೆ ಹೋಗಿದ್ರೆ ಟೀ ನಮ್ಮ ಮನೇಲಿ ಟೀ ಬಿಸ್ಕೆಟ್ ಇಲ್ಲ ಅಂತ ನಾನು ಹೋಗಿರ್ಲಿಲ್ಲ, ಅವ್ರ ಸಮಸ್ಯೆ ಆಲ್ಸಕ್ ಹೋಗಿದ್ದಿದ್ದು, ಸ್ವಚ್ಛಗೊಳಿಸಿದೀವಿ. ನೀವ್ ಹೇಳಿದ್ರಿ ಅದ್ಮಣೆ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿ, ಅಧ್ಯಕ್ಷರು ಕಾಣೆ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ ಅವರು. ಅವರು ಇದೇ ಲಾಸ್ಟ್ ಗುರುವಾರ ನನ್ಗೆ ಎದುರುಗಡೆ ಇಲ್ಲೇ ನಮ್ಮ ಉಪಾಧ್ಯಕ್ಷ ಹಾಲಲ್ಲಿ ನನ್ಗೆ ಅವ್ರು ಸಿಕ್ಕಿದ್ರು. ಅವತ್ತು ಕಾಣೆ ಆಗಿರೋ ಅಧ್ಯಕ್ಷರು ಕಣ್ಣಿಗೆ ಕಾಣಿಸ್ತಾ ಇದ್ದಾರೆ, ಸಮಸ್ಯೆ ಹೇಳ್ಬೋದಿತ್ತು ಅಂತ ಅವತ್ತು ಅವ್ರು ಹೇಳಿಲ್ಲ. ಅದೇ ಓದಿನ ವಾರ ಮಂಗಳವಾರನೂ ಸಹ ನನ್ಗೆ ಅವ್ರ ಗೇಟ್ ಹತ್ರ ಸಿಕ್ಕಿದ್ರು, ಅವತ್ತು ಅವ್ರು ನಂಗೆ ಸಮಸ್ಯೆ ಹೇಳಿಲ್ಲ. ಆದ್ರೆ ಹಿಂದಿನ ಗುರುವಾರ ತಿಂಗ್ ಶುಕ್ರವಾರ ಸಿಕ್ಕಿದ್ರು, ಅವತ್ತು ಸಮಸ್ಯೆ ಹೇಳಿಲ್ಲ. ಇಲ್ಲಿ ಅವ್ರಿಗೆ ನನ್ನ ಅಧ್ಯಕ್ಷ ಹತ್ರ ಸಮಸ್ಯೆ ಹೇಳೋದು ಇಷ್ಟ ಇಲ್ಲ ಅನ್ನೋದಾದ್ರೆ ನಮ್ಮ ಅಧಿಕಾರಿಗಳಿದ್ದಾರೆ, ಎಲ್ಲ ಸ್ವಚ್ಛತೆಗೂ ಕೆಲಸದಕ್ಕೂ ಕಮಿಷನರು ಸ್ಪಂದನೆ ಕೊಡ್ತಿದ್ದಾರೆ, ಎಲ್ಲ ಕಾರ್ಯಗಳು ಕೆಲಸಗಳು ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಮೀಡಿಯಾಗಳಲ್ಲಿ, ಫೇಸ್ಬುಕ್ ಅಲ್ಲಿ ಪ್ರತಿಯೊಂದರಲ್ಲೂ ಬರ್ತಾ ಇದೆ, ನಮ್ಮ ಗ್ರೂಪ್ಗಳಲ್ಲೂ ಬರ್ತಾ ಇದೆ, ಸ್ಪಂದಿಸ್ತಾ ಇದ್ದಾರೆ. ಮತ್ತೆ ಯಾವುದೇ ಸಮಸ್ಯೆ ಆದ್ರೂ ಎಲ್ಲ ಅಧಿಕಾರಿಗಳಿದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಎ ಡಬಲ್ ಇ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಹೆಲ್ತ್ ಇನ್ಸ್ಪೆಕ್ಟರ್ಗಳಿದ್ದಾರೆ. ನೀವು ಸಮಸ್ಯೆನ ಹೇಳ್ಬೋದಿತ್ತು. ಇಲ್ಲ ಅಧ್ಯಕ್ಷರು ನಿಮ್ ಕಾಣೆ ಆಗಿದ್ದಾರೆ, ಕಾಣಿಸ್ತಾ ಇಲ್ಲ, ನಿಮಗೆ ಕಣ್ಣಿಗೆ ಕಾಣಿಸಿದ್ರು ಕಾಣಿಸ್ತಾ ಇಲ್ಲ ಅನ್ನೋಗಾಗಿದ್ರೆ ನಮ್ಮ ಉಪಾಧ್ಯಕ್ಷರು ಇದ್ದಾರೆ, ಅವರು ಪ್ರತಿನಿಧಿ ಅಲ್ವಾ, ಇದ್ದಾರೆ, ಅವ್ರಿಗೆ ಹೇಳ್ಬೋದಿತ್ತು. ಸ್ಥಾಯಿ ಸಮಿತಿ ಅಧ್ಯಕ್ಷರು ಇದ್ದಾರೆ, ಅವ್ರಿಗೂ ಹೇಳ್ಬೋದಿತ್ತು. ಯಾಕೆ ಅಧ್ಯಕ್ಷರು ಕಾಣಿಸ್ತಾ ಇಲ್ಲ ಅಂತ ಅಧ್ಯಕ್ಷರ ಮೇಲೆ ಯಾಕೆ ನೀವು ಈ ತರ ಜನಸಾಮಾನ್ಯರಿಗೆ ಹಾ ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದೀರಾ ಅಲ್ವಾ? ಆಮೇಲೆ ನೀವು ಹೇಳಿದ್ರಿ ನಮ್ಮ ನಗರದಲ್ಲಿ ಮಳೆ ಬಂದು ನೀರು ತುಂಬಾ ತುಂಬೋಗಿ ಜನಗಳಿಗೆ ಓಡಾಡಕ್ಕೆ ಆಗ್ತಾ ಇದೆ ಅಂತ. ಈಗ ಮೊನ್ನೆನೂ ನಾವು ನ್ಯೂಸಲ್ಲೆಲ್ಲ ನೋಡ್ದಂಗೆ ಕೇದಾರ್ನಾಥಲ್ಲೂ ಮಳೆ ಎಲ್ಲ ಜಾಸ್ತಿ ಆಗಿ ಬೆಟ್ಟ ಕುಸಿತ ಆಗಿ ಊರೇ ಊರು ಊರೇ ಕಚ್ಕೊಂಡೋಯ್ತು. ಪ್ರಕೃತಿ ವಿಕೋಪಕ್ಕೆ ನಾವ್ಯಾರು ಕಾರಣ ಆಗಕ್ಕಾಗಲ್ಲ ಅಲ್ವಾ? ಅದು ಹೇಳಿ ಕೇಳಿ ಬರೋದಿಲ್ಲ. ಅಷ್ಟು ಜೋರಾದ ಮಳೆ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಮುಂಜಾಗ್ರತೆ ಆಗಿ ಇರ್ಬೇಕಿತ್ತು. ನಾವು ಸ್ವಚ್ಛತೆಯನ್ನ ಕಾಪಾಡಿದ್ವಿ. ನಾವು ಸ್ವಚ್ಛತೆ ಕಾಪಾಡಿ ಹಾಗೆ ಇದ್ದಿದ್ರೆ ಯಾವ ನೀರು ಅಲ್ಲಿ ಬ್ಲಾಕ್ ಆಗ್ತಾ ಇರಲಿಲ್ಲ. ಇಂದಿನ ಎರಡು ದಿವಸದಲ್ಲಿ ನಮ್ಮ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಫುಲ್ಲು ನಮ್ಮ ಟೌನ್ ಏನಿದೆ ಮಧ್ಯದಲ್ಲಿ ಸರ್ಕಲ್ ಅಲ್ಲಿ ಆ ಫ್ಲೈಓವರ್ ಕೆಳಗಡೆನು ಬಾಳೆಕಂಬ, ಮಾವಿನ ಎಲೆ ಇದೆಲ್ಲ ಹಾಕಿ ನೋಡ್ಬೋದು. ಇಲ್ಲಿ ನೋಡಿ, ಅವತ್ತು ಸಂಜೆ ಮಳೆ ಸ್ಟಾರ್ಟ್ ಆಗಿದ್ದು ಅನ್ಸುತ್ತೆ, ಒಂದು ನಾಲ್ಕೂವರೆ ಐದು ಗಂಟೆಗೆ ಸ್ಟಾರ್ಟ್ ಆಗಿದೆ ಮಳೆ. ಅವಾಗ ಹಿಟ್ಟು ಏನ್ ಮಾಡಿದ್ದಾರೆ ಅವರು, ಸಂಜೆ ಹೋಗ್ಬೇಕಾದಾಗ ಮಳೆ ಯಾವಾಗ ಜೋರಾಗಿ ಸ್ಟಾರ್ಟ್ ಆಯ್ತೋ ಎಲ್ಲ ಬಾಳೆ ಕಂಬ ಎಲೆಗಳು ಅಲ್ಲೇ ಬಿಟ್ಟೋಗಿ ನೋಡಿ ಮೋರಿ ಒಳಗಡೆ ನೋಡಿ ಒಂದ್ಸಲಿ ಮೋರಿ ಒಳಗಡೆ ಎಲ್ಲ ಹೋಗಿ ಬ್ಲಾಕ್ ಆಗಿ ನೀರ್ ಹೋಗಕ್ಕೆ ಜಾಗ ಆಗ್ದಿರ ಆಗಿತ್ತು. ಕರೆಕ್ಟ್, ಯಾರು ನಮ್ಗೆ ನೀರು ಹೋಗ್ತಾ ಇಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿಲ್ಲ. ನಾವು ಇದೆಲ್ಲ ಬಗೆಹರಿಸ್ಮೇಲೆ ಅವ್ರು ಮೊನ್ನೆ ಮೀಡಿಯಾ ಸ್ಟೇಟ್ಮೆಂಟ್ ಕೊಟ್ಟಿದ್ದು. ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೆ ನಮಗೂ ಗೊತ್ತಾಗುತ್ತೆ ಏನ್ ನಮ್ಮ ನಗರ ಸಮಸ್ಯೆ ಏನಿದೆ ಅಂತ. ನಾವೇ ನಮ್ಮ ಅಧಿಕಾರಿಗಳಿಗೆ, ಹೆಲ್ತ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಹೇಳಿ ಅದನ್ನೆಲ್ಲ ಕ್ಲಿಯರ್ ಮಾಡಿಸಿದ್ವಿ.